ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಆಪದಾಮಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಮಹರ್ಷಿ ವಾಲ್ಮೀಕಿ ಪ್ರಣೀತ ಶ್ರೀಮದ್ ರಾಮಾಯಣದ ಯುದ್ಧಕಾಂಡದಲ್ಲಿ ರಾಮನು ಸೀತೆಯನ್ನು ನೋಡಿ ಬಹುಕಾಲದಿಂದ ಆಕೆಯು ರಾವಣ ಗೃಹದಲ್ಲಿದ್ದುದಕ್ಕಾಗಿ ಪರುಷ ವಾಕ್ಯಗಳನ್ನಾಡಿ ನಿಂದಿಸಿದುದು ಎಂಬ ನೂರ ಹದಿನೆಂಟನೆಯ ಸರ್ಗಕ್ಕೆ ಸ್ವಾಗತ. ಆಗ ರಾಮನೂ ಕೂಡ ತನ್ನ ಪಾರ್ಶ್ವದಲ್ಲಿ ಲಜ್ಜೆಯಿಂದ ನಮ್ರಳಾಗಿ ನಿಂತಿದ್ದ ಸೀತೆಯನ್ನು ನೋಡಿದನು. ಅವಳನ್ನು ನೋಡಿದೊಡನೆ ಅವನ ಮನಸ್ಸಿನಲ್ಲಿ ಒಳಗೊಳಗೆ ಒಂದು ವಿಧವಾದ ಕೋಪಾವೇಶವು ಹುಟ್ಟಿತು. ಆ ಕೋಪದಿಂದ ಆಕೆಯನ್ನು ಕುರಿತು, ಕಲ್ಯಾಣಿ, ಇದು ಯುದ್ಧದಲ್ಲಿ ಶತ್ರುವನ್ನು ಜಯಿಸಿ ನಿನ್ನನ್ನು ಸಾಧಿಸಿದೆನು. ಇವೆಲ್ಲವೂ ನನ್ನ ಪೌರುಷವನ್ನು ಉಳಿಸಿಕೊಳ್ಳುವುದಕ್ಕಾಗಿ ಮಾಡಬೇಕಾದ ಕಾರ್ಯವೆಂದು ಮಾಡಿದೆನೇ ಹೊರತು ಹೇಗಾದರೂ ನಿನ್ನನ್ನು ಪಡೆಯಬೇಕೆಂಬ ಕೋರಿಕೆಯಿಂದ ಮಾಡಿದ ಪ್ರಯತ್ನಗಳಲ್ಲ. ಮುಖ್ಯವಾಗಿ ನನ್ನ ಕೋಪವನ್ನು ನಾನು ತೀರಿಸಿಕೊಂಡುದಾಯಿತು. ಆ ಕೋಪಕ್ಕೆ ಫಲವನ್ನು ಸಾಧಿಸಿದುದಾಯಿತು. ವೈರಿಯು ನನಗೆ ಮಾಡಿದ ತಿರಸ್ಕಾರಕ್ಕೆ ಪ್ರತಿಯನ್ನು ಮಾಡಿ ಹಗೆ ತೀರಿಸಿಕೊಂಡು ಬಿಟ್ಟೆನು. ಇದುವರೆಗೆ ನನಗುಂಟಾಗಿದ್ದ ಅವಮಾನವನ್ನು, ನನಗೆ ಆ ಅವಮಾನವನ್ನು ಉಂಟು ಮಾಡಿದ ವೈರಿಯನ್ನು ಏಕಕಾಲದಲ್ಲಿ ನಿರ್ಮೂಲ ಮಾಡಿದೆನು. ಇದರಿಂದ ನನ್ನ ಪೌರುಷವನ್ನು ತೋರಿಸಿದುದಾಯಿತು. ಇದುವರೆಗೆ ನಾನು ಪಟ್ಟ ಶ್ರಮವು ಸಫಲವಾಯಿತು. ನನ್ನ ಪ್ರತಿಜ್ಞೆಯನ್ನು ನಾನು ತೀರಿಸಿಕೊಂಡುದರಿಂದ ಇನ್ನು ನಾನು ಸ್ವತಂತ್ರನು. ಹಿಂದೆ ನಾನಿಲ್ಲದ ಕಾಲದಲ್ಲಿ ಚಪಲ ಚಿತ್ತನಾದ ಆ ರಾಕ್ಷಸನು ಜನಸ್ಥಾನದಿಂದ ನಿನ್ನನ್ನು ಅಪಹರಿಸಿಕೊಂಡು ಹೋದನಷ್ಟೇ. ಹೀಗೆ ದೈವಿಕವಾಗಿ ನಿನ್ನ ದಶೆಯಿಂದ ನನಗೆ ಪ್ರಾಪ್ತವಾದ ಅವಮಾನವನ್ನು ಪುರುಷ ಪ್ರಯತ್ನದಿಂದ ನಾನು ಇಷ್ಟು ಶ್ರಮಪಟ್ಟು ತಪ್ಪಿಸಿಕೊಳ್ಳಬೇಕಾಯಿತು. ಏನಾದರೂ ಒಂದು ಅವಮಾನವು ಬಂದಾಗ ಅದನ್ನು ತನ್ನ ಪೌರುಷದಿಂದ ಯಾವನು ತಪ್ಪಿಸಿಕೊಳ್ಳಲಾರನೋ ಅಂಥವನು ಕೇವಲ ಅಲ್ಪ ತೇಜ ನೆನೆಸಿಕೊಳ್ಳುವನು. ಅವನಿಗೆ ಯಾವ ಪುರುಷಾರ್ಥವೂ ಕೈ ಸೇರದು. ಹಿಂದೆ ಈ ಹನುಮಂತನು ಈ ಮಹಾಸಮುದ್ರವನ್ನು ಹಾರಿದುದು, ಲಂಕೆಯನ್ನು ಮರ್ದಿಸಿದುದು, ಇವೇ ಮೊದಲಾಗಿ ಪರಮ ಶ್ಲಾಘ್ಯಗಳಾದ ಎಷ್ಟೋ ಕಾರ್ಯಗಳನ್ನು ನಡೆಸಿದನಷ್ಟೇ. ಅವನ ಈ ಪ್ರಯತ್ನಗಳೆಲ್ಲವೂ ಈಗ ನನ್ನ ಅವಮಾನವನ್ನು ತಪ್ಪಿಸಿದುದರಿಂದ ಸಾರ್ಥಕಗಳಾದವು. ಈ ಸುಗ್ರೀವನು ಕೂಡ ನನಗಾಗಿಯೇ ಯುದ್ಧದಲ್ಲಿ ದೊಡ್ಡ ಪರಾಕ್ರಮವನ್ನು ತೋರಿಸಿದನು. ಯಾವಾಗಲೂ ಇವನು ನನ್ನ ಹಿತವನ್ನೇ ಹಾರೈಸತಕ್ಕವನು. ಈಗ ನನಗಾಗಿ ಈ ಸುಗ್ರೀವನು ಇವನ ಕಡೆಯ ವಾನರ ಸೈನಿಕರು ಪಟ್ಟ ಪ್ರಯಾಸಗಳೆಲ್ಲವೂ ಈಗ ಸಫಲಗಳಾದವು. ಈ ವಿಭೀಷಣನೂ ಕೂಡ ತನ್ನ ಸಹೋದರನಲ್ಲಿ ದುರ್ಗುಣವನ್ನು ಕಂಡೊಡನೆ ಅವನನ್ನು ಬಿಟ್ಟು ತಾನಾಗಿಯೇ ಬಂದು ನನ್ನಲ್ಲಿ ಸೇರಿ ನನಗೆ ಪರಮ ಭಕ್ತನೆನಿಸಿಕೊಂಡನು.
ಇವನು ನನಗಾಗಿ ಪಟ್ಟ ಪ್ರಯಾಸವು ಈಗ ಸಫಲವಾಯಿತು. ಮುಖ್ಯವಾಗಿ ನಿನ್ನ ದಶೆಯಿಂದ ನನಗೆ ಪ್ರಾಪ್ತವಾದ ದೊಡ್ಡ ತಿರಸ್ಕಾರವನ್ನು ತಪ್ಪಿಸುವುದಕ್ಕಾಗಿ ಇವರೆಲ್ಲರೂ ಎಷ್ಟು ಶ್ರಮವನ್ನು ವಹಿಸಬೇಕಾಯಿತು. ಹೇಗಾದರೂ ಆಗಲಿ, ಮುಖ್ಯವಾಗಿ ಇವರ ಪ್ರಯಾಸಗಳೆಲ್ಲವೂ ಸಾಫಲ್ಯವನ್ನು ಹೊಂದಿದವು ಎಂದನು. ರಾಮನು ಹೀಗೆ ನಿರಾಶೆಯಿಂದ ಅತಿ ಕಠಿಣವಾಗಿ ಮಾತುಗಳನ್ನು ಆಡುತ್ತಿರುವಾಗಲೇ ಸೀತೆಗೆ ಮನಸ್ಸಿನಲ್ಲಿ ಬಹಳವಾದ ವ್ಯಸನವು ಉಕ್ಕಿ ಬರುತ್ತಿತ್ತು. ಭಯಪಟ್ಟ ಹೆಣ್ಣು ಜಿಂಕೆಯಂತೆ ಬಿಚ್ಚಿದ ಕಣ್ಣುಗಳಿಂದ ತನ್ನ ಪ್ರಿಯನನ್ನೇ ನೋಡುತ್ತಾ ಕಣ್ಣುಗಳಲ್ಲಿ ನೀರನ್ನು ತುಳುಕಿಸುತ್ತಿದ್ದಳು. ಉರಿಯುವ ಬೆಂಕಿಯಲ್ಲಿ ತುಪ್ಪವನ್ನು ಸುರಿದಂತೆ ಮೊದಲೇ ಕುಪಿತನಾಗಿದ್ದ ರಾಮನಿಗೆ ತನ್ನ ಮುಂದೆ ದುಃಖದಿಂದ ನಿಂತಿದ್ದ ಸೀತೆಯನ್ನು ನೋಡಿದೊಡನೆ ಕೋಪವು ಮತ್ತಷ್ಟು ಹೆಚ್ಚಿತು. ಈ ಕೋಪದಿಂದ ರಾಮನು ಮುಖದಲ್ಲಿ ಹುಬ್ಬುಗಳನ್ನು ಗಂಟಿಕ್ಕಿ ಸೀತೆಯನ್ನು ಸರಿಯಾಗಿ ದೃಷ್ಟಿಯಿಟ್ಟು ನೋಡುವುದಕ್ಕೂ ಇಷ್ಟವಿಲ್ಲದವನಂತೆ ಓರೆ ನೋಟದಿಂದ ನೋಡುತ್ತಾ ಸಮಸ್ತ ವಾನರ ರಾಕ್ಷಸರ ನಡುವೆ ಅವಳನ್ನು ಕುರಿತು ಮತ್ತಷ್ಟು ಪರುಷ ವಾಕ್ಯಗಳನ್ನು ಆಡುವನು. ಎಲೆ ಸೀತೆ, ಮುಖ್ಯವಾಗಿ ಮೇಲೆ ಬಿದ್ದ ಅವಮಾನವನ್ನು ತಪ್ಪಿಸಿಕೊಳ್ಳುವುದಕ್ಕಾಗಿ ಮನುಷ್ಯನು ಯಾವ ಕಾರ್ಯವನ್ನು ಮಾಡಬೇಕು ಅವೆಲ್ಲವನ್ನು ನಾನು ಮಾಡಿ ಮುಗಿಸುವುದಾಯಿತು. ಪೂರ್ವದಲ್ಲಿ ಇಲ್ವಲ ವಾತಾಪಿಗಳೆಂಬ ರಾಕ್ಷಸರಿಬ್ಬರು ದಕ್ಷಿಣ ದಿಕ್ಕನ್ನು ಆಕ್ರಮಿಸಿ ಅಲ್ಲಿ ಯಾವ ಪ್ರಾಣಿಯು ತಲೆಯಿಕ್ಕದಂತೆ ಬಾಧಿಸುತ್ತಿದ್ದುದಕ್ಕಾಗಿ ಆತ್ಮಜ್ಞಾನಪರನಾದ ಅಗಸ್ತ್ಯ ಮಹಾಮುನಿಯು ತನ್ನ ತಪೋಬಲದಿಂದ ಅವರನ್ನು ನಿಗ್ರಹಿಸಿ ಆ ದಕ್ಷಿಣ ದಿಕ್ಕನ್ನು ಸಾಧಿಸಿದನಷ್ಟೇ. ಅದರಂತೆ ನಾನು ಈಗ ರಾವಣನು ನಿನ್ನನ್ನು ಕದ್ದೊಯ್ದು ಕೋಪ ಕದ್ದೊಯ್ದ ಕೋಪವನ್ನು ತೀರಿಸಿಕೊಳ್ಳುವುದಕ್ಕಾಗಿ ಆ ಶತ್ರುವನ್ನು ಕೊಂದು ನಿನ್ನನ್ನು ಸಾಧಿಸಬೇಕಾಯಿತು. ನಾನು ಈ ಯುದ್ಧವನ್ನು ನಿರ್ವಹಿಸಿದುದು ನನ್ನ ಮಿತ್ರರ ಪರಾಕ್ರಮ ಬಲದಿಂದಲೇ. ನಾನು ನಡೆಸಿದ ಈ ಪ್ರಯಾಸವೆಲ್ಲವೂ ಆ ಶತ್ರುವಿನ ಮೇಲಿದ್ದ ವೈರವನ್ನು ತೀರಿಸಿಕೊಳ್ಳುವುದಕ್ಕಾಗಿಯೇ ಹೊರತು ನಿನ್ನನ್ನು ಸಾಧಿಸಬೇಕೆಂಬ ಉದ್ದೇಶದಿಂದಲ್ಲ. ಈ ವಿಷಯವು ನಿನಗೆ ಚೆನ್ನಾಗಿ ತಿಳಿದಿರಲಿ. ಮುಖ್ಯವಾಗಿ ನನ್ನ ಕುಲಾಚಾರವನ್ನು ಕಾಪಾಡಿಕೊಳ್ಳುವುದಕ್ಕೂ ನನ್ನ ಮೇಲೆ ಬಿದ್ದ ಅಪವಾದವನ್ನು ತಪ್ಪಿಸುವುದಕ್ಕೂ ಲೋಕವಿಖ್ಯಾತವೆನಿಸಿಕೊಂಡ ನಮ್ಮ ವಂಶಕ್ಕೆ ಸಂಭವಿಸಬಹುದಾದ ಅಪಕೀರ್ತಿಯನ್ನು ಪರಿಹರಿಸುವುದಕ್ಕೂ ನಾನು ಎಷ್ಟು ಶ್ರಮವನ್ನು ವಹಿಸಬೇಕಾಯಿತೇ ಹೊರತು ಬೇರೆಯಲ್ಲ. ಆದರೆ ಇದುವರೆಗೆ ನೀನು ಪರಗ್ರಹವಾಸದಲ್ಲಿದ್ದುದರಿಂದ ನಿನ್ನ ನಡತೆಯ ವಿಷಯದಲ್ಲಿ ನನಗೇಕೋ ಸಂಪೂರ್ಣವಾದ ಸಂದೇಹವು ಹುಟ್ಟಿರುವುದು. ಈಗ ನೀನು ನನ್ನ ಮುಂದೆ ನಿಂತಿರುವುದು ಕೂಡ ಕಣ್ಣು ಬೇನೆಯುಳ್ಳವನ ಮುಂದೆ ಉರಿಯುವ ದೀಪವನ್ನು ತಂದಿಟ್ಟಂತೆ ನನಗೆ ಬಹಳ ಕಷ್ಟವಾಗಿರುವುದು. ಆದುದರಿಂದ ಎಳೆ ಜನಕಪುತ್ರಿ, ಇನ್ನು ನಾನು ಅನುಜ್ಞೆಯನ್ನು ಕೊಟ್ಟಿರುವೆನು. ಈ ಹತ್ತು ದಿಕ್ಕುಗಳಲ್ಲಿ ನಿನ್ನಿಷ್ಟ ಬಂದ ಕಡೆಗೆ ಹೋಗಬಹುದು. ಇನ್ನು ನಿನ್ನಿಂದ ನನಗೇನು ಕೆಲಸವಿಲ್ಲ. ಉತ್ತಮ ಕುಲದಲ್ಲಿ ಹುಟ್ಟಿ ಅದರಲ್ಲಿಯೂ ಮಹಾತೇಜಸ್ವಿಯಾದ ಯಾವ ಪುರುಷನು ತಾನೇ ಬಹುಕಾಲದಿಂದ ಪರಗ್ರಹದಲ್ಲಿ ಸೇರಿದ್ದ ಪತ್ನಿಯಲ್ಲಿ ನಿಸ್ಸಂದೇಹವಾದ ಪ್ರೀತಿಯನ್ನಿಟ್ಟು ತಿರುಗಿ ಕರೆದಿಟ್ಟುಕೊಳ್ಳುವನು. ಎಲೆ ಸೀತೆ, ನೀನಾದರೂ ಇಷ್ಟು ದೀರ್ಘಕಾಲದವರೆಗೆ ರಾವಣನ ಮಡಿಲಲ್ಲಿದ್ದು ಈಗಲೇ ಅಲ್ಲಿಂದ ಜಾರಿ ಬಂದವಳು. ಕಾಮ ವಿಕಾರದಿಂದ ದೂಷಿತವಾದ ಆ ದುರಾತ್ಮನ ಕಣ್ಣಿನಲ್ಲಿ ಬಿದ್ದವಳು. ಹೀಗಿರುವಾಗ ಮಹಾಕುಲದಲ್ಲಿ ಹುಟ್ಟಿದವನೆಂದು ಹೇಳಿಸಿಕೊಳ್ಳುವ ನಾನು ತಿರುಗಿ ನಿನ್ನನ್ನು ಹೇಗೆ ಕೈ ಹಿಡಿದು ಸೇರಿಸಿಕೊಳ್ಳಲಿ? ನಮ್ಮ ವಂಶದ ಕೀರ್ತಿಯನ್ನು ಉಳಿಸುವುದಕ್ಕಾಗಿ ನಿನ್ನನ್ನು ಸಾಧಿಸಿದನೇ ಹೊರತು ಬೇರೆಯಲ್ಲ. ಹೋಗಿದ್ದ ಕೀರ್ತಿಯನ್ನು ಉಳಿಸುವುದಕ್ಕಾಗಿ ನಿನ್ನನ್ನು ತಿರುಗಿ ಸಾಧಿಸಿಬಿಟ್ಟೆನು. ಇನ್ನು ನನಗೆ ನಿನ್ನಲ್ಲಿ ಆಶೆಗೆ ಕಾರಣವೇನೂ ಇಲ್ಲ. ನೀನು ಬೇಕಾದ ಕಡೆಗೆ ಹೋಗಬಹುದು. ಇದು ನಾನು ಬುದ್ಧಿಯಲ್ಲಿ ಚೆನ್ನಾಗಿ ನಿಶ್ಚಯಿಸಿ ಹೇಳಿದ ಮಾತೇ ಹೊರತು ಬೇರೆಯಲ್ಲ. ಇನ್ನು ನಿನಗೆ ಹೇಗೆ ಸುಖವೆಂದು ತೋರುವುದೋ ಹಾಗೆ ನಡೆಸು. ಲಕ್ಷ್ಮಣನಲ್ಲಿಯೋ ಭರತನಲ್ಲಿಯೋ ಇಲ್ಲವೇ ವಾನರರಾಜನಾದ ಈ ಸುಗ್ರೀವನಲ್ಲಿಯೋ ರಾಕ್ಷಸ ರಾಜನಾದ ಈ ವಿಭೀಷಣನಲ್ಲಿಯೋ ಅಥವಾ ಬೇರೆ ಯಾರ ಪೋಷಣೆಯಲ್ಲಿದ್ದರೆ ಸುಖವೆಂದು ನಿನ್ನ ಬುದ್ಧಿಗೆ ತೋರುವುದು ಅವರಲ್ಲಿ ಹೋಗಿ ಸೇರಬಹುದು. ಎಲೆ ವೈದೇಹಿ, ಇಷ್ಟೊಂದು ಮಹಾದ್ಭುತವಾದ ದಿವ್ಯ ರೂಪದಿಂದ ಲೋಕಮೋಹಕಳಾದ ನೀನು ದುರಾತ್ಮನಾದ ಮತ್ ಕೇವಲ ಚಪಲ ಚಿತ್ತನಾದ ಆ ರಾವಣನ ಮನೆಯಲ್ಲಿ ಇಷ್ಟು ದೀರ್ಘಕಾಲದವರೆಗೆ ಬೇರೆ ದಿಕ್ಕಿಲ್ಲದೆ ಒಂಟಿಯಾಗಿ ಸಿಕ್ಕಿಬಿದ್ದಿರುವಾಗ ಅವನು ನಿನ್ನನ್ನು ನೋಡಿ ಇದುವರೆಗೂ ಮನಸ್ಸನ್ನು ತಡೆದುಕೊಂಡು ಸುಮ್ಮನಿರುವನೇ? ಇದನ್ನು ಯಾರೂ ನಂಬಲಾರರು ಎಂದು ಪರುಷ ವಾಕ್ಯದಿಂದ ತಿರಸ್ಕರಿಸಿದನು. ಹುಟ್ಟಿದುದು ಮೊದಲು ಪ್ರಿಯವಾದ ಮಾತೆಂಬುದನ್ನೇ ಕಂಡರಿಯದ ಸೀತಾದೇವಿಯು ಪ್ರಾಣೇಶ್ವರನ ಬಾಯಿಂದ ಈ ವಿಧವಾದ ಪ್ರಿಯ ವಾಕ್ಯವು ಹೊರಟುದುದನ್ನು ಕೇಳಿ ಮದದಾನೆಯು ಕೋಪದಿಂದ ಕದಲಿಸಿದ ಆನೆ ಬೇಲದ ಬಳ್ಳಿಯಂತೆ ಭಯದಿಂದಲೂ ದುಃಖದಿಂದಲೂ ನಡುಗುತ್ತಾ ಧಾರೆ ಧಾರೆಯಾಗಿ ಕಣ್ಣೀರನ್ನು ಬಿಡುತ್ತಿದ್ದಳು. ಇಲ್ಲಿಗೆ ನೂರ ಹದಿನೆಂಟನೆಯ ಸರ್ಗವು ಮುಗಿದುದು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.